ಹೆಣ್ಮಕ್ಳಿಗೆ ಫ್ರೀ ಕೊಡ್ಬೇಕಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಲಪ್ಟಾಯಿಸ್ತಾ ಇದ್ದಾರೆ ಜನಗಳ ಹತ್ರ, ನಮ್ಮ ಹತ್ರ ಕಿತ್ತಿ ಕೊಡ್ತಾ ಇದ್ದಾರೆ.
ಸರ್, ಯಾರು ಪುಕ್ಸಟೆ ಕೊಡ್ತೀನಿ ಅಂದ್ರೆ ನಂಬಕ್ ಹೋಗ್ಬಾರ್ದು ಸರ್. ಪುಕ್ಸಟೆ ಯಾರು ಕೊಡಲ್ಲ ಸರ್. ಪುಕ್ಸಟೆ ಕೊಟ್ರೆ ದೇಶ ಉದ್ಧಾರ ಆಗಲ್ಲ ಸರ್. ಕೊಡ್ತೀರಾ ಪುಕ್ಸಟೆ? ನಾಲೆಜ್ ಕೊಡಿ, ವೇಕೆನ್ಸಿ ಕೊಡಿ.
ನಾವು ಸುಮಾರು ವರ್ಷದ ಮೆಟ್ರೋದಲ್ಲಿ ಓಡಾಡ್ತಾ ಇದೀವಿ. 40% ಜಾಸ್ತಿ ಮಾಡ್ತಾರೆ ಅಂದ್ರೆ ಜನಗಳು ತುಂಬಾ ತೊಂದರೆ ಆಗುತ್ತೆ.
ಭಾಗ್ಯಗಳು ಬಿಟ್ಟಿ ಭಾಗ್ಯಗಳು ಬೇರೆ ಕೊಟ್ರಲ್ಲ, ಅದರಿಂದ ಸ್ವಲ್ಪ ಜನಕ್ಕೆಲ್ಲ ಹೊಡ್ತ ಬಿದ್ದು ಮಾಡಲೇಬೇಕಾಗುತ್ತೆ.
ಇವಾಗ ಲೇಡೀಸ್ಗೆ ಫ್ರೀ ಅಂತ ಬಿಟ್ಟಿದ್ದಾರೆ, ಬಟ್ ಅದು ತಪ್ಪು ಅನಿಸ್ತಾ ಇದೆ. ಯಾಕೆಂದರೆ ಎಲ್ಲರೂ ಜೀವಿಸ್ಬೇಕಲ್ವಾ ಅದು, ಬಟ್ ತಪ್ಪು ಅನಿಸ್ತಾ ಇದೆ. ಜಾಸ್ತಿ ಮಾಡೋದ್ರಿಂದ ಏನು ಅನಿಸಲ್ಲ ನಮಗೇನು ಅನಿಸುತ್ತೆ. ಯಾಕೆಂದರೆ ಫ್ರೀ ಮೆಟ್ರೋನಲ್ಲಿ ಎಲ್ಲರೂ ಓಡಲ್ಲ ಅಲ್ವಾ, ಯಾರೂ ಹೋಗಲ್ಲ. ತುಂಬ ಅರ್ಜೆಂಟ್ ಇರೋರು ಮಾತ್ರ ಹೋಗ್ತಾರೆ. ಅದು ಬಿಟ್ಟರೆ ಎಲ್ಲರೂ ಬಸ್ಸಲ್ಲೇ ಹೋಗೋದು. ಫ್ರೀ ಅಂತ ಅಲ್ಲಿ ಹೋಗ್ತಾರೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಬಸ್ ಫ್ರೀ ಬಿಟ್ಟಿದ್ದಾರೆ, ಇದು ಜಾಸ್ತಿ ಮಾಡಿದ್ರೆ ಎರಡೂ ಒಂದೇ ಈಕ್ವಲ್ ಬರುತ್ತೆ. ಅಲ್ಲಿ ಫ್ರೀ ಕೊಡ್ತಾರೆ, ಇಲ್ಲಿ ತೊಗೊಳ್ತಾರೆ, ಎರಡೂ ಈಕ್ವಲ್ ಆಯ್ತಲ್ವಾ.
ಫಸ್ಟ್ ಆಫ್ ಆಲ್ ನಮಗೇನು ಅನ್ಸುತ್ತಂತಂದರೆ, ಒಂದು ಡೆಮೋಕ್ರೆಟಿಕ್ ಕಂಟ್ರಿಲಿ ಏನು ಡೆಮೋಕ್ರೆಟಿಕ್ ಪ್ರಾಸೆಸ್ನ ಫಾಲೋ ಮಾಡಬೇಕು. ಯಾವುದೇ ಬೆಲೆ ಏರಿಕೆ ಮಾಡಬೇಕಾದ್ರೂ ಕೂಡ ಇವತ್ತು ಈ ರಾಜ್ಯ ಸರ್ಕಾರ ಆಗಲಿ ಅಥವಾ ಈ ಕೇಂದ್ರ ಸರ್ಕಾರ ಏನಿದಕ್ಕೇನು ಪರ್ಮಿಷನ್ ಕೊಟ್ಟಿದೆಯಲ್ಲ, ಈ ಇವರಿಬ್ಬರು ಕೂಡ ಈ ಡೆಮೋಕ್ರೆಟಿಕ್ ಪ್ರಾಸೆಸ್ನ ಫಾಲೋ ಮಾಡಿಲ್ಲ ಅಂತ ನಮ್ಗೆ ಅನ್ಸುತ್ತೆ. ಯಾಕಂತಂದರೆ ಇವತ್ತು ಎಜುಕೇಷನ್ ಕಾಸ್ಟ್ಲಿ ಆಗ್ತಾ ಇದೆ, ಇನ್ನೊಂದು ಕಡೆ ಬೆಲೆ ಏರಿಕೆಗಳು ನಡೀತಾ ಇದೆ, ಎಲ್ಲ ಗ್ರೋಸರೀಸ್ ಎಲ್ಲ ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆ ಜಾಸ್ತಿ ಆಗ್ತಾದೆ. ಇವಾಗ ಹಾಲು ಬೆಲೆನೂ ಕೂಡ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಥವಾ ಇನ್ನೊಂದು ಕಡೆ ನೋಡಿದ್ರೆ ಇವತ್ತು ಸ್ಕಾಲರ್ಶಿಪ್ಗಳು ಬರ್ತಲ್ಲ ಸ್ಟೂಡೆಂಟ್ಸ್ಗಳಿಗೆ, ಈ ಥರ ಇರಬೇಕಾದ್ರೆ ಇವತ್ತು ಸ್ಟೂಡೆಂಟ್ಸು ಕೂಡ ಇವತ್ತು ಮೆಟ್ರೋನ ಯೂಸ್ ಮಾಡ್ತಾರೆ. ಈ ಥರ ಇರೋ ಕಂಡೀಷನಲ್ಲಿ ಇವತ್ತು ಮೆಟ್ರೋ ಬೆಲೆನ, ಮೆಟ್ರೋ ಫೇರ್ನ ಜಾಸ್ತಿ ಮಾಡಿ ಹಸಿಗಾಯಕ್ಕೆ ಬರೆ ಹೇಳ್ದಂಗೆ ಆಗಿದೆ. ಇದು ನಾವು ಇದನ್ನು ನಾವುಗಳು ಚೀಮರಿ ಆಗ್ತಾ ಇದೀವಿ ಈ ರಾಜ್ಯ ಸರ್ಕಾರಕ್ಕೆ, ಆಮೇಲೆ ಈ ಕೇಂದ್ರ ಸರ್ಕಾರಕ್ಕೂ ಕೂಡ. ಪರ್ಮಿಷನ್ ಕೊಟ್ಟಿರೋದಕ್ಕೆ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಏನು ಇದನ್ನು ಇಂಪ್ಲಿಮೆಂಟ್ ಮಾಡಿದೆ. ಇವತ್ತೇನು BMTCಗೂ ಕೂಡ, ಈ BMTC ಬಸ್ಸಲ್ಲೂ ಕೂಡ ಇವತ್ತು ಫೇರ್ ಜಾಸ್ತಿ ಮಾಡಿದ್ದಾರೆ. ಇವಾಗ ಇದು ಮೆಟ್ರೋ ಫೇರ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಏನು ಮಾಡಕ್ಕೆ ಹೊರಟಿದ್ದಾರೆ?
ಇದು ಜನಗಳ ಹತ್ರ ಲೂಟಿ ಮಾಡ್ತಾ ಇದ್ದಾರೆ. ಏನು ಎಲ್ಲ ರೇಟ್ನು ಜಾಸ್ತಿ ಮಾಡಿಕೊಂಡು ಜನಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವಾಗೆಲ್ಲ ಅವರು ಹೆಣ್ಮಕ್ಳಿಗೆ ಫ್ರೀ ಕೊಡ್ಬೇಕಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಲಪ್ಟಾಯಿಸ್ತಾ ಇದ್ದಾರೆ ಜನಗಳ ಹತ್ರ, ನಮ್ಮ ಹತ್ರ ಕಿತ್ತಿ ಕೊಡ್ತಾ ಇದ್ದಾರೆ ಅಷ್ಟೇ. ಇದು ಜನಗಳಿಗೆ ಭಾರಿ ಹೊಡ್ತಾ ಇದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಮೆಟ್ರೋನಲ್ಲಿ ಹೋಗ್ತಾರೆ, ಬಡವರು ಬಗ್ರು ಎಲ್ಲರೂ ಪ್ರತಿಯೊಬ್ಬರು ಹೋಗ್ತಾರೆ. ಹಂಗಾಗಿ ಎಲ್ರಿಗೂ ಕಷ್ಟ. ಇರೋದು ಕೊಟ್ಕೊಂಡು ಹೋಗ್ತಾರೆ, ನಮ್ಮಂತ ಇಲ್ದವ್ರು ಏನು ಮಾಡ್ತಾರೆ, ಕಷ್ಟ ಆಗ್ತಾ ಇದೆ.
ಸರ್, ಒಂದು ಲೆಕ್ಕದಲ್ಲಿ ಸರ್ಕಾರ ಫ್ರೀ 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 ಅಂತ ಮಾಡ್ಬಿಟ್ಟು ಈ ಆ ಫ್ರೀನ ಇನ್ನೊಂದ್ರಲ್ಲಿ ಇದು ಮಾಡೋದಕ್ಕೆ ಬೇರೆದ್ರಲ್ಲೆಲ್ಲ ಎತ್ತಿ ಎತ್ತಿ ಮಾಡ್ತಾರೆ. ಯಾವ ಸರ್ಕಾರನೂ ಫ್ರೀ ಕೊಡಲ್ಲ ಸರ್, ಸುಳ್ಳು. ಜನಗಳು ಮೋಸ ಮಾಡೋಕ್ಕೆ, ಜನಗಳಿಗೆ ಇದು ಮಾಡೋಕ್ಕೆ ಆ ರೀತಿ ಮಾಡ್ತಾವ್ರೆ ಅಷ್ಟೇ. ಅಷ್ಟೇ ಹೇಳಬಲ್ಲೆ. ಅದು ಇದು ಬರೀ ಮೆಟ್ರೋದೊಂದೇ ಅಲ್ಲ, ಈ ಸಬ್ ರಿಜಿಸ್ಟರ್ ಕಾಸ್ಟು ಮತ್ತು ಈ ಖಾತಾ ಮತ್ತು ಈ ಟ್ಯಾಕ್ಸ್ಗಳು ಮತ್ತು BWSSB, ಆಮೇಲೆ BBMP ಎಲ್ಲ ಜಾಸ್ತಿ ಆಗಿದೆ.
ಹೌದು, ಅದು ಕೂಡ ಜಾಸ್ತಿ ಆಗಿದೆ.
ಎಲ್ಲಿಂದ ಕಟ್ಟೋಣ? ಬಡವ್ರ ಬಗ್ಗರಿಗೆ ಗೊತ್ತಾಗಲ್ಲ ಇದು. ಆ ಟೈಮಿಗೆ ಏನೋ ಮಾಡ್ತಾರೆ, ಕಟ್ಟಬೇಕಾದ್ರೆ ಇವನ್ನೆಲ್ಲ ಇದು ಮಾಡ್ಬೇಕಾದ್ರೆ ಲೋ ಕ್ಲಾಸು, ಮಿಡಲ್ ಕ್ಲಾಸು ಅಥವಾ ಅದ್ರ ಅಂಡರ್ ಮಿಡಲ್ ಕ್ಲಾಸು ಅಂತ ಹೋದಾಗ ಒಂದು ಪಂಗಡಕ್ಕೆ ನೀವು ಎಲ್ಲ ಫ್ರೀ ಕೊಟ್ಬಿಟ್ರೆ ಇನ್ನು ಉಳ್ದಿದ್ದು ಎರಡು ಪಂಗಡಕ್ಕೆ ಏನು ಮಾಡ್ತೀರಾ? ಇವಾಗ ಬಡವರು ಬಗ್ಗರು ಆಯ್ತು, ಅವ್ರು ಒಳ್ಳೇದು ಮಾಡೋಣ ಇಲ್ಲ ಅಂತಲ್ಲ. ಈ ಟ್ಯಾಕ್ಸ್ ಕಟ್ಟೋರ್ಗೆ ಏನು ಸವಲತ್ತು ಕೊಟ್ಟಿದ್ದೀರಾ? ಅಥವಾ ಈ ದೊಡ್ಡ ದೊಡ್ಡ ಏನೋ ಸರ್ಕಾರಕ್ಕೆ ದೇಣಿಗೆ ಕೊಡೋರಿಗೆ ಅದಕ್ಕೆ ಇದಕ್ಕೆಲ್ಲ ಏನು ಸವಲತ್ತು ಕೊಟ್ಟಿದ್ದೀರಾ? ಎಲ್ಲ ಪಂಗಡಗಳನ್ನ ನೋಡಿ ಎಲ್ಲದರಲ್ಲೂ ನೋಡಿ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ವೋಟ್ ಬ್ಯಾಂಕಿಂಗಿಗೆ ಒಂದಕ್ಕೆ ಮಾತ್ರನೇ ಒಂದು ಜನಾಂಗಕ್ಕೆ ಅಥವಾ ಒಂದು ಪಂಗಡಕ್ಕೆ ಮಾತ್ರ ಕೊಟ್ಬಿಟ್ಟು ಅದನ್ನ ಸರಿ ಮಾಡ್ಕೊಳ್ಳೋಕ್ಕೆ ಬೇರೆ ಎಲ್ಲ ಪಂಗಡಗಳಿಗೆ ಜಲೆ ಜಾಸ್ತಿ ಮಾಡಿ ಇದು ಮಾಡಿ ಅದನ್ನ ಸುಲಿಗೆ ಮಾಡೋದಿದೆಯಲ್ಲ, ಇದು ತುಂಬಾ ಅನ್ಯಾಯ. ಇದು ಎಲೆಕ್ಷನ್ ಪರ್ಪಸ್ಸು, ವೋಟ್ ಪರ್ಪಸ್ಸು ಮತ್ತೆ ಏನು ಸರ್ಕಾರನ ಆಳಬೇಕು ಅನ್ನೋ ಒಂದೇ ಕಾರಣಕ್ಕೆ ಜನಗಳಿಗೆ ಮಂಕುಬೂಜಿ ಎರ್ತ್ಬಿಟ್ಟು ಈ ರೀತಿ ಒಂದು ಪಂಗಡದ ಮೇಲೆ ಒಲವು ತೋರಿಸಿ ಮಿಕ್ಕಿದೆಲ್ಲ ಪಂಗಡ ಮೇಲೆ ಒತ್ತಡ ಇರ್ಬಿಟ್ಟು ಅಲ್ಲಿ ಬಲವಂತವಾಗಿ ಕಿತ್ಕೊಂಡು ಇಲ್ಲಿ ಕೊಡೋದ್ರಲ್ಲಿ ಯಾವ ರೀತಿ ಅರ್ಥ ಇದೆ ಇದು? ಅಲ್ವಾ? ಅದೇ ನಮ್ಮ ಜನಗಳು ಇನ್ನೂ ಬುದ್ಧಿ ಕಲಿಬೇಕು.
ಓಕೆ, ಬೆಲೆ ಏರಿಕೆ ವಿರುದ್ಧ.
ಸರ್, ಯಾರು ಪುಕ್ಸಟೆ ಕೊಡ್ತೀನಿ ಅಂದ್ರೆ ನಂಬಕ್ ಹೋಗ್ಬಾರ್ದು ಸರ್. ಪುಕ್ಸಟೆ ಯಾರು ಕೊಡಲ್ಲ ಸರ್. ಪುಕ್ಸಟೆ ಕೊಟ್ರೆ ದೇಶ ಉದ್ಧಾರ ಆಗಲ್ಲ ಸರ್. ದೇಶ ಉದ್ಧಾರ ಆಗ್ಲಿಲ್ಲ ಅಂದ್ರೆ ನಾವುಗಳೆಲ್ಲ ಬದುಕಕ್ಕಾಗಲ್ಲ ಸರ್. ನಾವೆಲ್ಲ ಬದುಕಕ್ಕಾಗಿಲ್ಲ ಅಂತ ಆದ್ಮೇಲೆ ಸರ್ಕಾರ ನಡ್ಸಕ್ ಆಗಲ್ಲ ಅಂತ ಆದ್ಮೇಲೆ ಏನ್ ಮಾಡ್ತಾರೆ, ಹಿಂಗೆ ಬೇರೆ ಬೇರೆ ತರ ದುಡ್ಡನ್ನ ಮಾಡೋದಕ್ಕೆ ಏನೇನು ಹುಡುಕ್ಬೇಕೋ ಎಲ್ಲ ಹುಡುಕಿ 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 ಅದ್ರ ತಕ್ಕನಂಗೆ ಹೊಸ ಕಾನೂನು ಮಾಡ್ತಾರೆ.
ಸುಮಾರು ವರ್ಷದ ಮೆಟ್ರೋದಲ್ಲಿ ಓಡಾಡ್ತಾ ಇದೀವಿ. ಆದರೆ ಹೇಳ್ಬೇಕು ಅಂದ್ರೆ ಜನಗಳಿಗೆ ಎಲ್ಲಾ ಥರ ಹೊರೆ ಜಾಸ್ತಿ ಆಗ್ಬಿಟ್ಟಿದೆ. ಬಸ್ ಫೇರು ಜಾಸ್ತಿ ಆಗ್ತಾ ಇದೆ. ಇದು ಈ ಕಡೆ ನೋಡಿದ್ರೆ ನಿಮಗೆ ಮೆಟ್ರೋದಲ್ಲೂ ರೇಟ್ ಜಾಸ್ತಿ ಆಗೋದ್ರಿಂದ ಜನಗಳಿಗೆ ಪಬ್ಲಿಕ್ಕಿಗೆ ಸುಮಾರು ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ಈ ಸರ್ಕಾರದಲ್ಲಿ ಅದು ಎಲ್ಲ ಒಂದರಿಂದ ಒಂದರಿಂದ ಏರಿಕೆ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ. ಬೆಲೆ ಏರಿಕೆ ಮಾತ್ರ ಇನ್ನೂ ಜಾಸ್ತಿ ಆಗ್ತಾ ಇದೆ. ಹಂಗಾಗಿ ತುಂಬಾನೇ ಜನಗಳಿಗೆ ತುಂಬಾನೇ ತೊಂದರೆ ಆಗುತ್ತೆ.
ಜಾಸ್ತಿ ಆಗೋಯ್ತು ಸರ್. ಪಬ್ಲಿಕ್ ತುಂಬ ತೊಂದರೆ ಇದೆ ಇದರಲ್ಲಿ. ತುಂಬ ಕಷ್ಟ ಇದೆ ಸರ್. ಹಾಂ, ತುಂಬ ಕಷ್ಟ ಇದೆ. ತುಂಬ ಪ್ರಯೋಜನ ಏನಿಲ್ಲ ಇದರಲ್ಲಿ. ಹಾಂ.